ಹಲೋ ಗೈಸ್, G T ವಿರುದ್ಧ D C ಗೆದ್ದ ಮೇಲೆ P B K S R C ಬಿಗೆ ಹೊಡಿತು ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಆದರೆ ಈ ಒಂದು Gt ಮತ್ತು D C ಪಂದ್ಯ ಮುಕ್ತಾಯದ ಬೆನ್ನಲ್ಲೇ ಅಂಕಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಅದರ ಹೊಸ ಅಂಕಪಟ್ಟಿ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆರ್ ಸಿ ಬಿ ಈ ಬಾರಿ ಪ್ಲೇ ಆಫ್ಗೆ ಹೋಗುತ್ತಾ ಇಲ್ಲವಾ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಹೊಸ ಅಂಕಪಟ್ಟಿ ಯಾವ ಥರ ಇದೆ ಅಂತ ನೋಡೋದಾದರೆ, ಮೊದಲನೇ ಸ್ಥಾನದಲ್ಲಿ ಆರ್ ಆರ್ ಇದ್ದರೆ, ಅಂದರೆ ಆರ್ ಆರ್ ಎಂಟು ಪಂದ್ಯ ಆಡಿ ಏಳು ಗೆದ್ದು ಒಂದು ಸೋತಿದೆ. ಹದಿನಾಲ್ಕು ಅಂಕ ಸಂಪಾದಿಸಿ ಈ ಒಂದು ತಂಡ ನಂಬರ್ ಒನ್ ಇದೆ. ನಂಬರ್ ಟೂನಲ್ಲಿ kkr, number ತ್ರೀಯಲ್ಲಿ srh, number ಫೋರಲ್ಲಿ lsg ತಂಡ ಇದ್ದರೆ, number five C S K, number six G T, number seven M I, number eight D C, number ನೈನಲ್ಲಿ pbks ಇದ್ದರೆ, ನಂಬರ್ ಟೆನ್ನಲ್ಲಿ R C B ಇದೆ. ಅಂದರೆ R C B ಎಂಟು ಪಂದ್ಯದಿಂದ ಒಂದು ಗೆದ್ದು ಏಳು ಸೋತು ಎರಡು ಅಂಕ ಮಾತ್ರ ಸಂಪಾದಿಸಿದೆ. ಹೀಗಾಗಿ R C B ತಂಡ ಈ ಬಾರಿ ಏನಪ್ಪ ಅಂದರೆ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ನಂಬರ್ ಟೆನ್ನಲ್ಲಿ ಇದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಹೊಸ ಅಂಕಪಟ್ಟಿ. ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಅಲ್ಲಿ ಕೂಡ ನಿಮಗೆ ಹೊಸ ಸ್ಪೋರ್ಟ್ಸ್ ಅಪ್ಡೇಟ್ಗಳು ಕೂಡ ಬರ್ತಾ ಇರ್ತವೆ. Thank you.